ಎಲ್ಲರಿಗೂ ನಮಸ್ಕಾರ. Latha Learning Channelಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆಯ ಅಕ್ಷರಗಳು ಮತ್ತು ಅವುಗಳ ಪದಗಳನ್ನು ತಿಳ್ಕೊಳ್ಳೋಣ. ಅ ಅರಸ, ಅಳಿಲು, ಅಗಸ. ಆ ಆನೆ, ಆಮೆ, ಆಡು. ಇ ಇಲಿ, ಇನ, ಇರುವೆ. ಈ ಈಜು, ಈಟಿ, ಈಚಲ. ಉ ಉದಯ, ಉದರ, ಉಡ. ಊ ಊಟ, ಊರು, ಊದು. ರು ಋಷಿ, ಋಣ, ಋತು. ಎ ಎಲೆ, ಎರಕ, ಎಡ. ಏ ಏಡಿ, ಏಣಿ, ಏತ. ಐ ಐದಳ, ಐರಾವತ, ಐದು. ಒ ಒಂಟೆ, ಒನಕೆ, ಒಲೆ. ಓ ಓಲಗ, ಓಲೆ, ಓದು. ಔ ಔಷಧ, ಔತಣ, ಔಡಲ. ಅಂ ಅಂಗಿ, ಅಂಕುಶ, ಅಂಚೆ. ಅಹ. ಕ ಕಮಲ, ಕಣ, ಕರು. ಖ ಖಗ, ಖಳ, ಖಚರ. ಗ ಗಡಿಯಾರ, ಗಜ, ಗಗನ. ಘ ಘಂಟೆ, ಘಟ, ಘನ. ಞ ಛ ಚೆಂಡು, ಚಮಚ, ಚಂದನ. ಛ ಛತ್ರಿ, ಛಲ, ಛಗ. ಜ ಜಹಾಜು, ಜನ, ಜಳಕ. ಝ ಝರಿ, ಝಷ, ಝಳ. ಞ.
ಟ ಟಗರು, ಟಂಕಸಾಲೆ, ಟಪಾಲು. ಠ ಠಸ್ಸೆ, ಠಕ್ಕ, ಟಕಟಕ. ಡ ಡಮರು, ಡಂಗುರ, ಡಮಡಮ. ಢ ಢಕ್ಕೆ, ಢಣಢಣ. ಣ ಹಣ, ಖಣ, ಝಣಝಣ. ತ ತಬಲ, ತಕಲಿ, ತವರ. ಥ ಥರ್ಮಸ್, ಥಡಿ, ಥಳಕು. The ದನ, ದಸರ, ದವಸ. ಧ ಧನಸ್ಸು, ಧನಿಕ, ಧನ. ನ ನವಿಲು, ನಯನ, ನಳ. ಪ ಪಕ್ಷಿ, ಪಟ, ಪದ. ಫ ಫಲ, ಫಲಕ, ಫಳಫಳ. ಬ ಬಸವ, ಬದನೆ, ಬಳಗ. ಭ ಭವನ, ಭಜನೆ, ಭರಣಿ. ಮ ಮರ, ಮನೆ, ಮಠ. ಯ ಯಂತ್ರ, ಯಜಮಾನ, ಯಮ. ರ ರಥ, ರಸ, ರಜತ. ಲ ಲಂಗ, ಲಯ, ಲಕಲಕ. ವ ವಜ್ರ, ವನ, ವದನ. ಶ ಶಂಖ, ಶಶಕ, ಶರಭ. ಷ ಶರಾಯಿ, ಷಟ್ಕೋನ, ಷಡಾನನ. ಸ ಸರ, ಸಖ, ಸಮಯ. ಹ ಹಯ, ಹಡಗು, ಹಗರಣ. ಳ ನಳ, ದಳ, ಖಳ. ಇವು ಕನ್ನಡ ವರ್ಣಮಾಲೆಯ ಅಕ್ಷರಗಳು ಮತ್ತು ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.